ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಕನೂರು ಗ್ರಾಮದಲ್ಲಿ ಹದಗೆಟ್ಟ ರಸ್ತೆ ಪ್ರಾಣಹಾನಿ ಆಗುವ ಮುನ್ನವೇ ಸರಿಪಡಿಸಿ ಎಂದು ಗ್ರಾಮಸ್ಥರ ಒತ್ತಾಯ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಿಂದ ಗಲಗಲಿ ಗ್ರಾಮಕ್ಕೆ ಸಂಪರ್ಕ ಹೊಂದುವ ಜಕನೂರು ಗ್ರಾಮದ ರಸ್ತೆ ಹದಗೆಟ್ಟಿದ್ದು ಸಂಚಾರ ಅಸ್ತವ್ಯಸ್ತವಾಗಿದೆ. ರಸ್ತೆ ಮೇಲೆ ಪ್ರಯಾಣಿಕರು, ಶಾಲಾ ವಿದ್ಯಾರ್ಥಿಗಳು ನಡೆಯಬೇಕಾಗಿದ್ದು ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದ್ದೂ ಕೂಡ ಇಲ್ಲದಂತಾಗಿದೆ ಎಂದು ಗ್ರಾಮಸ್ಥರು ಆರೋಪವನ್ನು ಮಾಡ್ತಾರೆ. ಶ್ರೀಕಾಂತ್ ಪೂಜಾರಿ, ಮಹಂತೇಶ್ ಗುರವ್ ಹಾಗೂ ಕೋಲೂರು ಗ್ರಾಮದ ಅಪ್ಪಣ್ಣ ಕೊಣ್ಣೂರ್, ಮುಂಡಗನೂರು ಗ್ರಾಮದ ಸಂಗಣ್ಣ ತಿಪ್ಪರಡ್ಡಿ ಅವರು ಈ ಆರೋಪವನ್ನು ಮಾಡ್ತಾ ಇದ್ದು, ಸುತ್ತಮುತ್ತಲಿನ ಗ್ರಾಮಗಳಾದ ಜಕನೂರು, ಚಿನಗುಂಡಿ ಮತ್ತು ಗಣಿ ಗ್ರಾಮ ಸೇರಿದಂತೆ ಅನೇಕ ಗ್ರಾಮಗಳ ರಸ್ತೆಗಳು ಡಾಂಬರೀಕರಣ ಇಲ್ಲದೆ, ಸರಿಯಾದ ರಸ್ತೆ ವ್ಯವಸ್ಥೆ ಇರಲಾರದೆ ತೊಂದರೆಯನ್ನು ಅನುಭವಿಸುವಂತಾಗಿದೆ ಎಂದು ಆರೋಪಿಸಿದ್ದಾರೆ. ಗ್ರಾಮಸ್ಥರ ಸಂಕಷ್ಟ ಹೇಳತೀರದು. ರಸ್ತೆಯಲ್ಲಿ ತಗ್ಗು ಗುಂಡಿಗಳು ಬಿದ್ದಿರುವುದರಿಂದ ಸುಮಾರು 4-5 ಕಿಲೋಮೀಟರ್ವರೆಗೆ ದೂರದ ಗ್ರಾಮಗಳನ್ನು ತಲುಪಬೇಕಾದರೆ ಗಂಟೆಗಟ್ಟಲೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಇದರಿಂದ ಸಮಯವು ವ್ಯರ್ಥ ಹಾಗೂ ಆಗುವ ಅನಾಹುತಗಳು ಹೆಚ್ಚು. ಇನ್ನು ಈ ರಸ್ತೆಗಳು ಹದಗೆಟ್ಟಿರುವುದರಿಂದ ಗ್ರಾಮಗಳಿಗೆ ಸಾರಿಗೆ ಇಲಾಖೆ ಬಸ್ಸುಗಳು ಸರಿಯಾಗಿ ಬರುವುದಿಲ್ಲ. ಇದರಿಂದ ನೂರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ತೆರಳುವುದಕ್ಕೆ ತೊಂದರೆಯಾಗುತ್ತೆ. ಹೀಗಾಗಿ ಸ್ಥಳೀಯ ವಾಹನಗಳು ಸೇರಿ ದಿನಕ್ಕೆ ಈ ರಸ್ತೆಯಲ್ಲಿ 1,000ಕ್ಕೂ ಹೆಚ್ಚು ವಾಹನಗಳು ಸಂಚರಿಸ್ತಾ ಇರೋದ್ರಿಂದ ಎಷ್ಟೋ ವಾಹನ ಸವಾರರು ಈ ರಸ್ತೆಯಲ್ಲಿ ಬಿದ್ದು ಗಾಯಗೊಂಡಿದ್ದಾರೆ. ಮಳೆ ಬಂದ್ರಂತೂ ಈ ರಸ್ತೆಯ ಅವಸ್ಥೆ ಹೇಳತೀರದು. ಹೀಗಾಗಿ ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಇಲಾಖೆಗಳ ಅಧಿಕಾರಿಗಳು ಗಮನಹರಿಸಿ ದೊಡ್ಡ ಅನಾಹುತಗಳು ಆಗುವ ಮುನ್ನವೇ ಅವುಗಳನ್ನು ತಪ್ಪಿಸಿ ರಸ್ತೆಯನ್ನು ಸುಧಾರಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ನನ್ನ ಹೆಸರು ಮಾಂತೇಶ್ ಗುರವ್ ಅಂತ ಹೇಳ್ರಿ. ಇಲ್ಲಿ ನಾವು ಪ್ರಗತಿಪರ ರೈತರು ಜಕ್ನೂರ್ ರೀ. ಡಾಂಬರ್ ರೋಡ್ ಅಂತ ಎಲ್ಲ ಹದಗೆಟ್ಟ ಸಾಹೇಬ್ರ, ಒಂದು ವರ್ಷ ಆತ್ ಯಾರು ನೋಡಾಕ ತಯಾರಿಲ್ರಿ. ಈ ಭಾಗದ MLA ಅವ್ರು ಸತ್ತಾರೋ ಅದಾರೋ ಅನ್ನೋದನ್ನ ನಮ್ಗೆ ಗೊತ್ತೇ ಇಲ್ರಿ. ಈಗ ಆಲ್ರೆಡಿ ಈಗ ರವಿವಾರದು ನಮ್ಮಲ್ಲಿ ಈ ಕಡೆ ಒಂದು ಸಾವಿರಾರು ಗಾಡಿಗಳು ಬರ್ತಾವ್ರಿ, ಎರಡು ಮಠ ಅದಾವು. ಅವ್ರು ಬರೋರು ಎಲ್ಲಾರು ಇಡೀ ರಾಜಕೀಯನ ಗೊತ್ತೈತಿ ಹಾದಿ ಕೆಟ್ಟದ್ದು. ಇಲ್ಲಿ ಜಮಖಂಡಿ ಇರೋರು ಯಾರಿಗೂ ಒಬ್ರಿಗೆ ಗೊತ್ತಿಲ್ಲ. ಈ ಕಡೆ ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಮ್ದು ರಿಕ್ವೆಸ್ಟ್ ನೋಡ್ಬೇಕಂತ ಹೇಳ್ರಿ. ಈ ಹಾದಿ ರೆಡಿ ಜಲ್ದಿ ಮಾಡ್ಬೇಕ್ರಿ. ಸಾವು ನೋವುಗಳು ಆಗೋಕ್ಕಿಂತ ಪೂರ್ವದಾಗ ನೋಡ್ಬೇಕಂತ ಹೇಳಿ ನಾವು ಕೇಳ್ಕೊತೀವಿ ಅವ್ರಿಗೆ. ರಗಡ ಮಂದಿ ಬಿದ್ದಾರಿ, ನಾವು ಎಬ್ಸಿವ್ರಿ. ಈಗ ನಾ ಲೇಬರ್ ತಗೊಂಡ್ ಹೊಂಟಿ ನೋಡ್ರಿ, 15 ಮಂದಿ ಇದಾರೆ. ಅದ್ರಾಗ ಹೋಗೋದ್ರಾಗ ಅವಸರದಾಗ ಹೋದೇವ್ರಿ, ಯಾರು ನಡ ಮುರಿತಾವ ಅನ್ನೋದು ಗೊತ್ತಿಲ್ಲ. ಪಾಪ ಅವರು ಅವಸರ ಇರ್ತಾವ, ನಮ್ಮ ಅವಸರ ಇರ್ತಾವ. ಸ್ವಲ್ಪ ಅಧಿಕಾರಿಗಳು ಎತ್ತೆಚ್ಕೊಂಡ್ ನೋಡ್ಕೊಂಡ್ರ ಬಾಳ ಚಲೋ ಆಕತ್ರಿ. ಇಲ್ಲ ಹಾದಿಗ ಡೆಲಿವರಿ ಆಗ್ಯಾವ್ರಿ ಮೊನ್ನೆ ಹೋಗೋ ಮುಂದ ಗೊಚ್ಕಿಗ್ರಿ. ಬಾಳ ಸಮಸ್ಯೆ ಐತ್ರಿ, ನೋಡ್ಬೇಕಂತ ಹೇಳಿ ಕೇಳ್ಕೊತೀವ್ರಿ.
ನನ್ನ ಹೆಸರು ಶ್ರೀಕಾಂತ್ ಅಂತ, ನಮ್ಮೂರು ಜಕ್ನೂರ್ ಅಂತ. ಈ ನಮ್ಮ ಈ ರೋಡಲ್ಲಿ ನಡೆಯ ರೋಡ್ ಅಂತ ತುಂಬಾ ಖರಾಬ್ ಆಗಿದೆ. ಇದಕ್ಕೆ ಯಾವ ಎಲ್ಲದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಕ್ರಮ ತಗೋಬೇಕಾಗಿ ವಿನಂತಿ ಸರ್. ಇದು ಕೇಳ್ಕೊಳಾಗ್ತೀರಿ ನಾವು. ಇಲ್ಲಿ ನಮಗೂ ಎಲ್ಲಾ ಜನರಿಗೆ ಬಹಳ ಪರದಾಡೋದು ಬಹಳ ತೊಂದರೆ ಆಗತ್ತದ ಸರ್. ಎಲ್ಲ ಅಡ್ಡಾಡೋದು ಬಹಳ ಸಿಕ್ಕಾಪಟ್ಟೆ ತೊಂದರೆ ನಡೆದಿದ್ದಾರೆ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದ್ ಸ್ವಲ್ಪ ಇದಕ್ಕೆ ರೋಡಿನ ಸಂಬಂಧ ಗಮನ ಹರಿಸ್ಬೇಕು ಸರ್. ಬಹಳ ದಿನ ತುಂಬಾ ವರ್ಷ ಆಯ್ತು ಇದು ರೋಡ್ ಆಗೇ ಇಲ್ರಿ. ಅದಕ್ಕಾಗಿ ಜನರಿಗೆ ಬಹಳ ಕಷ್ಟ ನಡೆದೈತೆ ಸರ್, ಎಲ್ಲ ಹೋಗಾಕ ಬರೋರಿಗೆ. ಮತ್ತೆ ನಾವು ಡ್ರೈವರ್ ಸರ್, ನಾನು ಆಟೋ ಡ್ರೈವರ್. ಮತ್ತೆ ನಮಗೂ ಸಿಕ್ಕಾಪಟ್ಟಿ ತೊಂದರೆ ಆಗತ್ತೆ ಸರ್ ಈ ರೋಡ್ನಾಗ ಯಾಕ್ರಿ. ಹಿಂಗಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಒಂದ್ ಸ್ವಲ್ಪ ಕ್ರಮ ತಗೋಬೇಕ್ರಿ ಇದ್ರ ಬಗ್ಗೆ. ಹಿಂಗಾಗಿ ಸರ್ ರೋಡಿನ ಸ್ವಲ್ಪ ಭಾಳ ಪ್ರಾಬ್ಲಮ್ ಐತೆ ಸರ್. ಇಲ್ಲಿಂದ ಒಂದು ಮಿನಿಮಮ್ ಇಲ್ಲ ಅಂದ್ರೆ ಒಂದು 4 ಕಿಲೋಮೀಟರ್ ಸರ್ ಇದು ಮಿನಿಮಮ್ ಕಮರಿ ಮಠದಿಂದ ಸರ್ ಇದು ಜಕ್ನೂರ್ವರೆಗೂ ಭಾಳ ಸುಮಾರು ಆಗೈತೆ ಸರ್ ರೋಡ್. ಅದಕ್ಕೆ ಇದಕ್ಕಾಗಿ ಸ್ವಲ್ಪ ಗಮನ ಹರಿಸ್ಬೇಕು ಸರ್. ಇದಕ್ಕೆ ಗುಡುಗುಂಟಿ ಸಾಹೇಬರಾಗ್ಲಿ, ಅದಕ್ಕೆಲ್ಲ PWD ಆಫೀಸ್ಗಳಾಗ್ಲಿ ಎಲ್ಲಾರು ಕೂಡ ಇದಕ್ಕೆ ಸ್ವಲ್ಪ ಗಮನ ಹರಿಸ್ಬೇಕಾಗಿ ವಿನಂತಿ ಸರ್ ಇದು.
ನಾವು ಕೋಲೂರು ಗ್ರಾಮದವ್ರು.
ನಿಮ್ಮ ಹೆಸರೇನ್ರಿ?
ಅಪ್ಪಣ್ಣ ಕೊಣ್ಣೂರು.
ಯಾವ್ರಿ?
ಕೋಲೂರು ಗ್ರಾಮ. ನಮ್ದೇನು ಈ ತಾಲೂಕಂತೂ ಇಲ್ಲ, ನಾವು ಬೀಳಗಿ ತಾಲೂಕ. ನಮ್ಮ ಏನದಾವು ಬೀಳಗಿ ತಾಲೂಕದಾಗ ರೋಡ್ ಹೆಂಗದಾವು ನೋಡಣ್ಣ. ಒಂದೇ ಆಟ ಇವತ್ತು ನಾ ಹೇಳ್ತನು, ಆನಂದ್ ನ್ಯಾಮಗೌಡ ಇದ್ದಾಗೂ ಹೇಳಿದೆ, ಈಗ ಬಂದಾನ ಯಾರು ಇವ್ರ ಗುರುಗುಂಟಿ ಇವಾಗಿದ್ದಾಗ ಹೇಳ್ತನು, ಮೊದಲ ಬಂದ ತಾನ ಅಡ್ಡಾಡತ್ ಹೇಳ್ತನು. ನಾನು ಹಿಂಗೆ ಅದಾರ. ಈಗ ಬೀಳಗಿ ತಾಲೂಕ ರೋಡ್ ನೋಡೋಣ, ಬೀಳಗಿ ತಾಲೂಕ ಹೆಂಗದಾವು, ಇಲ್ಲಿ ಬಂದು ಜಮಖಂಡಿ ತಾಲೂಕದಾಗ ಹೆಂಗದಾವ ನೋಡೋಣ. ನಾವು ಕೋಲೂರಿಂದ ಜಮಖಂಡಿ ಬರ್ಬೇಕಾದ್ರ ನಾವ್ ಇಲ್ಲಿ ತಾಲೂಕ ಬ್ಯಾಡ ಅನ್ಸೋ ಲೆಕ್ಕಕ್ಕೆ ಬಂದಿ ನಾವು. ಇನ್ನ ನಾನು ಈ ಜಮಖಂಡಿ ತಾಲೂಕ ಬ್ಯಾಡಪ್ಪ ಅನ್ನೋ ಇದು ಬೀಳಗಿ ತಾಲೂಕಿಂದ ಜಮಖಂಡಿ ಬರಾಕ ನನಗೆ ವಾಲಿ ಆಗ್ಬಿಟ್ಟತೆ. ಹಾ ಹಾ ರೋಡ್ ಸಂಬಂಧ ಇಲ್ಲಿ ಮಳಿ ಹತ್ತಿದಂದ್ರ ಅರ್ಧ ಪ್ಯಾಂಟ್ ಏರ್ಸ್ಕೊಂಡ್ ಬರ್ಬೇಕ.
ಬೀಳಗಿ ತಾಲೂಕ ಮುಂಡೂನೂರು ಗ್ರಾಮ, ಸಂಗಣ್ಣ ತಿಪ್ರಡ್ಡಿ ಅಂತ ಪ್ರಗತಿಪರ ರೈತರು ನಾವು. ನಮ್ಗೆ ನೇರೆಸ್ಟ ಜಮ್ಕಂಡ್ ಆಕತ್ರಿ. ಅಂದ್ರೆ ಎದಕ್ಕೆ ಹೋಗ್ಬೇಕಾದ್ರು ನಮ್ಗೆ ಬೀಳಗಿ ದೂರ ಆಕತ್ರಿ. ಇಲ್ಲಿ ಬ್ಯಾಂಕ್ ಆತು, ಸಂತೆ ಆತು, ಒಂದು ಯಾರ ಕಾರ್ಯಕರ್ತ ದವಾಖಾನಿ ಬಂದರು ಎಷ್ಟೋ ಪೇಷಂಟ ದಾರ್ಯಾಗ ಸತ್ತಾವ್ರಿ. ಇಲ್ಲಿ ಮೊನ್ನೆ ಒಬ್ಬ ಹಾರ್ಟ್ ಆಗಿ ಸತ್ರಿ ನಮ್ಮಲ್ಲಿ ಈ ರೋಡ್ ದಶಿಂದ ರೀ. ಇಲ್ಲಿ ದವಾಖಾನಿಗೆ ಒಯ್ಬೇಕು ಅನ್ಕ ಹಾರ್ಟ್ ಆಗಿ ಸತ್ಬಿಟ್ರಿ. ಹಾರ್ಟ್ ತೊಂದರೆ ಆತ್ರಿ. ಇಮಿಡಿಯೇಟ್ ಕಾರ್ ತೊಗೊಂಡು ಹೋಗ್ಬೇಕಾದ್ರೆ ಇಲ್ಲಿ 30 ನಿಮಿಷ ಟೈಮ್ ಬೇಕ್ರಿ. ಎಲ್ರಿ ಚಿನಗುಂಡಿಯಿಂದ ಕುಚನೂರ್ ಕ್ರಾಸ್ ಹೋಗಕ್ಕೆ, ಆಚೆ ಕಡೆ ಮ್ಯಾಲಿನ ಕ್ರಾಸ್ ಅತ್ತಾಗ ಏನೈತಿ 10-15 ನಿಮಿಷನಾಗ ಹೋಗ್ತಾರ್ರಿ. ಅಟ ಟೈಮ್ ತಗೊಳೋದ್ರಿಂದ ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಗ್ತದೆ. ಇನ್ ನೋಡ್ಬೇಕಾದ್ರೆ ಇದು ಅತಿ ಇಲ್ಲೊಂದ್ ಐತ್ರಿ, ಇದ ಟೈಪ್ ಗಣಿಯಿಂದ ಮುಂದೆ ಹೋಗುವಲ್ಲಿ ಅಲ್ಲೊಂದ್ ರೋಡ್ ಇದ ಟೈಪ್ ಐತ್ರಿ. ಅಲ್ಲಿಯೂ ನಾನು ಮುಂದೆ ಒಬ್ಬ 50, 60 ವರ್ಷದ ಮುದುಕ್ ಬಿದ್ರಿ, ಹೊಲಕ್ಕೆ ಹೋಗಿ ಹಾಲು ತೊಗೊಂಬರೋ ಟೈಮ್ದಾಗ ಬಿದ್ರಿ. ಹಂಗ ಇವ್ ಎರಡು ಯಾವ MLA ಬಂದ್ರು ಇವ್ ಎರಡು ರೋಡ್ ಸುಧಾರಣೆ ಆಗಿಲ್ಲ. ನಮ್ಮಲ್ಲೇ ಹುಡುಗರು ಏನಂದ್ರಿ, ಒಂದ್ ಜೀಪ್ ತೊಗೊಂಡ್ ಹೋಗಾಗ ಇಲ್ಲಿ ಫ್ಲೈಓವರ್ ಮಾಡಿಬಿಡ್ನು ಅಂದ್ರಿ. ಅಷ್ಟ ಜನಸಾಮಾನ್ಯರಿಗೆ ತೊಂದರೆ ಆಗೈತ್ರಿ.